Hi hello, welcome back our YouTube channel Manjachar Kutumba YouTube channel. ಬನ್ನಿ ಗೈಸ್, ಇವತ್ತಿನ ವ್ಲಾಗ್ ಏನಾಗಿರುತ್ತೆ ಅಂದರೆ ನಮ್ಮ ಊರಿನ ಗ್ರಾಮ ದೇವತೆ ಹಬ್ಬ ಆಗಿರುತ್ತೆ ಇವತ್ತು. ಹಾಗಾಗಿ ಎಲ್ಲ ಮನೆ ಕೆಲಸ ಮಾಡಬೇಕು, ತಯಾರಿ ಮಾಡಬೇಕು. ನಿನ್ನೆ ಎಲ್ಲ ಆಲ್ಮೋಸ್ಟ್ ಕೆಲಸಗಳು ಮಾಡ್ಕೊಂಡಿದ್ದೀವಿ. ಇವಾಗ ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಹಾಗೆ ಪೂಜೆ ಮಾಡಬೇಕು, ಹಾಗೆ ಸ್ಪೆಷಲಾಗಿ ಏನಾದರೂ ಅಡುಗೆ ಮಾಡ್ಕೋಬೇಕಷ್ಟೆ. ಹಾಗಾಗಿ ಸ್ವಲ್ಪ ಸ್ನಾನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ದೇವ್ರ ಪೂಜೆ ಮಾಡೋಕ್ಕೆ ಎಣ್ಣೆ ಹಾಕೋತಾ ಇದೆ. ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವ್ಲಾಗ್ ಹೇಗಿರುತ್ತೆ ಅಂತ ಕೀಪ್ ವಾಚಿಂಗ್. ಅವರು ಏನು ಮಾಡ್ತಿದ್ದಾರೆ ಅಂದರೆ ನೀವೇ ನೋಡಿ, ಪಾತ್ರೆ ಎಲ್ಲನೂ ಸೀಟಿ ಸೀಟಿ ಜೋಡಿಸ್ಲಿಕ್ಕೆ ಇಟ್ಕೋತಾ ಇದ್ದಾರೆ. ಶಮ್ಮವೇರೆ ಹಾಯ್ ಮಾಡಿ.
ಹಾಯ್.
ನೋಡೋದೇ ಇಲ್ಲ ನೀವು.
ಹಾಯ್, ನಮಸ್ಕಾರ. Welcome back to Manjachar Kutumba YouTube channel.
ನನ್ನ ಮುಖ ಯಾಕೆ ನೋಡ್ತಿದ್ದೀರಿ ನೀವು?
ಸುಮ್ಮನೆ ತಮಾಷೆಗೆ.
ಆಯ್ತು, ಕೆಲಸ ಮಾಡಬೇಕು. ನುಗ್ಗೆಕಾಯಿ ಸಾಂಬಾರು ಮಾಡಲಿಕ್ಕೆ ಅಂತ ನುಗ್ಗೆಕಾಯಿನ ತಂದಿಟ್ಟಿದ್ದಾರೆ ಗೈಸ್. ಬ್ಯಾಕ್ ಇವಾಗ ಸ್ನಾನ ಎಲ್ಲ ಮಾಡಾಗಿದೆ. ಹಾಗೆ ದೇವ್ರ ಪೂಜೆಗೆ ಅಂತ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಅದಕ್ಕೆ ಹೂ ಮುಡಿಸಿ, ದೇವ್ರ ಫೋಟೋಸ್ಗಳಿಗೆ ಹೂ ಮುಡಿಸಿ ಮತ್ತು ದೀಪ ಹಚ್ಚೋದೊಂದು ಬಾಕಿ ಇದೆ. ಯಾಕಂದರೆ ಇನ್ನೂ ಮನೆ ಒರೆಸಿಲ್ಲ. ಮನೆ ಒರೆಸಾದ್ಮೇಲೆ ಎಲ್ಲ ದೀಪ ಹಚ್ಚಬೇಕು. ಯಾಕಂದರೆ ನೀರು ಬಿಟ್ಬಿಟ್ರು, ಹಾಗಾಗಿ ನಾವು ಇನ್ನೂ ದೀಪ ಹಚ್ಚೋಕ್ಕಾಗಿಲ್ಲ, ಹಚ್ಚಬೇಕು. ಹಾಗೆ ಬನ್ನಿ, ಇವಾಗ ತಿಂಡಿಗೆ ಏನಂತ ತೋರಿಸ್ತೀನಿ. ಒಂದು ಟ್ವೆಲ್ ಆಗಿದೆ. ಇವಾಗ ನಾನು ತಿಂಡಿ ತಿಂತಾಯಿದ್ದೀನಿ. ಆವಾಗಲೇ ಹೇಳಿದ್ನಲ್ಲ, ಚಪಾತಿ ಮತ್ತು ಬೆಂಡೆಕಾಯಿ ಗೊಜ್ಜು. ಇವಾಗ ಫೈನಲಿಗೆ ಈ ಥರ ನಾನು ದೇವ್ರ ಫೋಟೋಗಳನ್ನ ರೆಡಿ ಮಾಡಿದ್ದೆ. ನೋಡ್ತಿರ್ಬೋದಲ್ಲ ಯಾವ ಥರ ಕಾಣ್ತಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಇದನ್ನು ನಾನು ಪೂಜೆ ಮಾಡಲಿ ಇಷ್ಟರೊಳಗಡೆ ಒನ್ ತರ್ಟಿ ಆರ್ ಟೂ ಆಗಿತ್ತು ಅನಿಸುತ್ತೆ. ಮೇ ಬಿ ಟೈಮ್ ನಾನು ನೋಡಿಲ್ಲ. ಎಲ್ಲ ಕ್ಲೀನ್ ಆದಮೇಲೆ ಡೈರೆಕ್ಟ್ ನಾನು ದೀಪ ಹಚ್ಚಿದೆ. ಇದೇ ಕಮೆಂಟ್ ಮಾಡಿ.
ಇದ್ದಾರೆ ಊರಿಂದ ಒಂದು ಗಂಟೆವರೆಗೂ ಎಕ್ಸಾಮ್ ಇತ್ತು ಅಂದ್ಬಿಟ್ಟು ಎಕ್ಸಾಮ್ ಮುಗಿಸ್ಕೊಂಡು ಒಂದು ಗಂಟೆಗೆ ಇಲ್ಲೇ ಇದ್ರು, ಬೇಗ ಬರ್ದು ಇವಾಗ ಜಸ್ಟ್ ಫೋನ್ ನೋಡ್ತಾ ಇದ್ದಾರೆ. ಆಯ್ ಮಾಡಿ ಸಿಂಧು, ಆಯ್ ಮಾಡಿ. ಎಲ್ಲರೂ ಇಷ್ಟೇ. ನೋಡಿ, ಇವಾಗ ನಾನು ಕೊಬ್ಬರಿ ತುರ್ಕೊಟ್ಟೆ, ಏನು ಮಾಡೋಕ್ಕೆ ಅಂತ ಬರೀ ತೋರಿಸ್ತೀನಿ ನೋಡಿ. ಏನಿದು ಅಂದರೆ ಹೂರ್ಣ, ಒಬ್ಬಟ್ಟಿನ ಹೂರ್ಣ. ಅಂದರೆ ಯಾವುದೋ ಸಂಬ ಕಡಲೆಬೇಳೆ ಹೂರ್ಣ. ನೋಡಿ, ಒಳಕಲಲ್ಲಿ ಆಡಿಸ್ತಾ ಇದ್ದಾರೆ. ಸಾಂಬಾರು ರೆಡಿಯಾಗಿದೆ. ಏನು ಸಾಂಬಾರು ಅಂದರೆ ನುಗ್ಗೆಕಾಯಿ ಸಾಂಬಾರು. This is ತರಕಾರಿ ಪಲ್ಯ. ಸೋ ಸ್ವೀಟ್ ಆಫ್ you. ನಮ್ಮ ಸಿಸ್ಟರ್ ಮಾಡಿರೋದು. ಒಂದು ಎಕ್ಸಾಮ್ ಮುಗಿಸ್ಕೊಂಡು ಪಾಪ ಅವಳು ಬಂದು ನೋಡಿ ಇಷ್ಟೆಲ್ಲ ಮಾಡಿದಾಳೆ. ನಾವು ಸೋಂಬೇರಿ ಇಲ್ಲ. ಇದು ರೈಸ್.
ನಮ್ಮ ಅತ್ತೆ ದೇವ್ರಿಗೆ ಪೂಜೆ ಮಾಡಿಸ್ಲಿಕ್ಕೆ ಎಲ್ಲನೂ ರೆಡಿ ಮಾಡ್ಕೊಂಡು ಇಟ್ಕೊ ಈ ಥರ ರೆಡಿಯಾಗಿದ್ವಿ.
ನೋಡಿ, ನಾನು ಮತ್ತು ನಮ್ಮ ಕೊಡ್ತಾ ಇದ್ರು.
ಅಲ್ಲಿಗೆ ಹೋಗಿದ್ವಿ. ಆದರೆ ದೇವ್ರನ್ನ ಉಯ್ಯಾಲೆಗೆ ಆಗಲೇ ತೂಗಿಬಿಟ್ಟಿದ್ರು. ತೂಗಿ ಎಲ್ಲ ಆವಾಗಲೇ ಮರಿ ಹೊಡಿತಾಯಿದ್ರು. ಹಾಗಾಗಿ ಆವಾಗ ಪೂಜೆ ಮಾಡಲ್ಲ ಅಂದ್ಬಿಟ್ಟು ಫುಲ್ ಎಲ್ಲ ಮರಿ ಹೊಡೆದ್ಮೇಲೆ ಇನ್ನು ಪೂಜೆ, ಹಾಗಾಗಿ ವೆಯ್ಟ್ ಮಾಡ್ತಾ
ಅವರೆಲ್ಲ ಎಲ್ಲ ವಿಡಿಯೋ ಮಾಡ್ತಿದ್ದಾರೆ. ಅವರಲ್ಲಿ ಚಾಯತೆ.
ಹಾಯ್ ಮಾಡ್ತಾರೆ ಎಲ್ಲಾರು. ಹಾಯ್ ಮಾಡಿ ನೀನು.
ಒಂದು ಸಲ ದೇವ್ರ ಮುಖಕ್ಕೆ ಪರದೆ ಬಿಟ್ಬಿಟ್ರೆ ಇನ್ನು ಪೂಜೆ ಮಾಡಲ್ಲ. ಎಲ್ಲ ಮರಿ ಎಲ್ಲ ಒಡೆದಾದ್ಮೇಲೆ ದೇವ್ ಅಲ್ಲೆಲ್ಲ ರಕ್ತ ಎಲ್ಲ ಹರ್ದ ನಂತರನೇ ಅಲ್ಲಿ ಓಪನ್ ಮಾಡೋದು. ಹಾಗೆ ಅಲ್ಲೆಲ್ಲ ನಮ್ಮ ಕಡೆ ರಿಲೇಟಿವ್ಸ್ ಎಲ್ಲ ನಿಂತಿದ್ದರು. ಹಾಗೆ ಅವ್ರನ್ನೆಲ್ಲ ಸ್ವಲ್ಪ ವೀಡಿಯೋ ಮಾಡಿದೆ. ನೋಡಿ, ಇಷ್ಟು ನಮ್ಮ ಗ್ರಾಮದಲ್ಲಿ ಎಲ್ಲ ಸೇರಿರುವಂಥ ಜನಗಳು. ಅದನ್ನು ನನಗೆ ಎಷ್ಟಾಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಜಾಸ್ತಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ತುಂಬ ಗಲಾಟೆಯಲ್ಲಿ. ಇವಾಗ ದೇವ್ರನ್ನ ಒಳಗಡೆ ತಗೊಬರ್ತಾಯಿದ್ರು. ಅಂದರೆ ಉಯ್ಯಾಲೆಗೆ ದೇವ್ರನ್ನ ತೂಗಾಕಿರ್ತಾರೆ. ಅಲ್ಲಿ ತೂಗಾಕಿದಾಗ ಜನಗಳು ಎಷ್ಟು ಜನ ಆಗಿರುತ್ತೆ ಅಷ್ಟು ಜನ ಎಲ್ಲ ಪೂಜೆ ಮಾಡಿಸ್ಕೊಂಡಿರ್ತಾರೆ. ಅದಾದಮೇಲೆ ಬಂದು ಒಳಗಡೆಗೆ ಬಂದಮೇಲೆ ಇನ್ನು ಮುಗೀತು, ಇನ್ನು ಪೂಜೆ ಮಾಡಲ್ಲ ಅಂತಲೇ. ಅದಕ್ಕೆ ನಾವೆಲ್ಲ ಸ್ವಲ್ಪ ಲೇಟ್ ಆಗೋಯ್ತು ಈ ಸಲ ಬರೋದು. ಒಂದು ಫೈವ್ ಓ ಕ್ಲಾಕಿಗೇನೋ ಅನಿಸುತ್ತೆ ಪೂಜೆ. ನಾವು ಬರೋಷ್ಟ್ರೊಳಗೆ ಒಂದು ಸ್ವಲ್ಪ ಟೈಮ್ ಆಗೋಯ್ತು. ಏನು ಜಾಸ್ತಿ ದೂರ ಇಲ್ಲ ಮನೆಯಿಂದ, ಆದರೂ ಸ್ವಲ್ಪ ಕೆಲಸದಿಂದ ಲೇಟ್ ಆಯಿತು. ಇವಾಗ ತಾಯಿ ದೊಡ್ಡಮ್ಮ ತಾಯಿನ ಒಳಗಡೆ ತಗೊಬತ್ತಿದ್ದಾರೆ. ಮಳೆ ಆದರೂ ಮಾತ್ರ ಎಲ್ಲ ಅಲ್ಲಲ್ಲೇ ಇದ್ದರು, ಯಾರೂ ಹೋಗಿಲ್ಲ. ಅದು ದೇವ್ರು ತಂದು ಒಳಗಡೆ ಎಲ್ಲ ಇಟ್ಟಾದಮೇಲೆ ಗರ್ಭಗುಡೀಲಿ ಆ ನಂತರ ಮಳೆ ಬಂದಂಥದ್ದು. ಆದರೂ ಯಾರೂ ಹೋಗಲಿಲ್ಲ, ಎಲ್ಲ ಮರಿ ಕಡೆದನ್ನೆಲ್ಲ ನೋಡ್ತಾಯಿದ್ರು. ಹಾಗೆ ಎಲ್ಲ ಸ್ವಲ್ಪ ದೇವಸ್ಥಾನದ ಮುಂದೆ ಸ್ವಲ್ಪ ಜಾಗ ಇದೆ, ಎಲ್ಲ ಅಲ್ಲೂ ನಿಂತ್ಕೊಂಡಿದ್ರು. ನೋಡ್ತಿರ್ಬೋದಲ್ಲ, ಇವಾಗ ದೇವ್ರನ್ನ ಒಳಗಡೆ ತಗೋಗ್ತಿದ್ದಾರೆ. ಅಲ್ಲೂ ಅದೇ ಥರ ಹಗ್ಗ ಕಟ್ಟಿ ಹಾಕಿರ್ತಾರೆ, ಅಲ್ಲಿಗೆ ದೇವ್ರನ್ನ ಹಾಕುವಂಥದ್ದು. ಗರ್ಭಗುಡಿಗೆ ಇವಾಗಲೇ ಹಾಕಲ್ಲ, ಎಲ್ಲರೂ ಪೂಜೆ ಮಾಡಿಸ್ಕೊಂಡ ನಂತರ ಅವರು ಗರ್ಭಗುಡಿಗೆ ಇಡ್ತಾರೆ ದೇವ್ರನ್ನ. ನೋಡಿ, ನನಗೆ ಎಕ್ಸಾಮ್ ಇದ್ದರೂ ಒಂದರ ಒಂದಿನ ಅಂತ ಫುಲ್ಲು ಕಳ್ದಾಕ್ಬಿಟ್ಟೆ, ಒಂದು ಸ್ವಲ್ಪನೂ ಓದಲೇ ಇಲ್ಲ. ಅಲ್ಲಿ ಜನ ಜಂಗಾಟ ಜಾಸ್ತಿ, ಹಾಗಾಗಿ ನಮ್ಮ ಅತ್ತೆ ತಲೆ ಮೇಲೆ ಇಟ್ಕೊಂಡಿದ್ರು ಪೂಜೆ ಸಾಮಾನುಗಳನ್ನ. ಹಾಗೆ ನಮ್ಮ ಅಕ್ಕನೂ ಒಂದು ತಟ್ಟೆಲಿ ಪೂಜೆ ಮಾಡಿಸ್ಲಿಕ್ಕೆ ಅಂತ, ಅಂದರೆ ನಮ್ಮ ದೊಡ್ಡಮ್ಮನ ತೊಗೊಬಂದಿದ್ಲು. ಅವಳು ಹಾಗೆ ನಿಂತಿದ್ಲಲ್ಲ, ಹಾಗೆ ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಇಬ್ಬರು ಹಾಗೆ ಮಾತಾಡ್ಕೊಂಡು ನಿಂತಿದ್ವಿ. ನಮ್ಮ ಅಕ್ಕ ಇನ್ನೊಬ್ಳು ಬೇರೆ ಕಡೆ ಇದ್ಲು, ಹಾಗಾಗಿ ಅವಳು.
ಫಸ್ಟು ಅಂದರೆ ಆಡು ಕುರಿನೆಲ್ಲ ಕತ್ತರಿಸಿ ಲಾಸ್ಟ್ನಲ್ಲಿ ಪಿಗ್ಗನ್ನು ಕತ್ತರಿಸ್ತಾರೆ. ಅಂದರೆ ಅವರು ಯಾರು ನಾಯಕರು ಇರುತ್ತಾರಲ್ಲ, ಅವ್ರು ಮಾತ್ರ ಅದನ್ನು ಹಂಚ್ಕೊಳ್ಳುವಂಥದ್ದು. ಅವರು ಚೀಟಿ ಹಾಕ್ಕೊಂಡಿರ್ತಾರೆ, ಹಾಗಾಗಿ ಅದನ್ನು ಕಡಿತಾರೆ. ಅಲ್ಲಿವರೆಗೂ ದೇವ್ರಿಗೆ ಪರ್ದೆನೇ ಬಿಟ್ಟಿರ್ತಾರೆ. ಅಲ್ಲಿವರೆಗೂ ದೇವ್ರಿಗೆ ಯಾವುದೇ ಕಾರಣಕ್ಕೂ ಪರದೆ ತೆಗೆಯೋಂಗಿಲ್ಲ, ಅಲ್ಲಿ ಮುಚ್ಚಿಟ್ಕೊಂಡಿರ್ತಾರೆ. ನೋಡಿ, ನಾನು ಅದನ್ನು ವೀಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ. ದೇವಸ್ಥಾನದಲ್ಲಿ ಈ ಥರ ಹೂವಿನ ಅಲಂಕಾರ ಮಾಡಿದರು. ಇನ್ನೂ ತೆಗ್ದಿರಲಿಲ್ಲ ಪರ್ದೆನ. ಪರ್ದೆ ತೆಗೆದ್ಮೇಲೆ ಎಲ್ಲರಿಗೂ ಪೂಜೆ ಮಾಡಿಸುವಂಥದ್ದು. ನೋಡಿ, ಇವಾಗ ತೆಗೆದ್ರು. ಇವಾಗ ನಾವು ಪೂಜೆ ಮಾಡಿಸ್ಬೇಕು ಅಂತ ನಿಂತಿದ್ದೀವಿ.
ಹಾಯ್ ಮಾಡು, ಆಯಿತು
ಆದರೂ ಸಖತ್ ರಶ್ ಇದೆ.
ಎಟ್ಕೊಡ್ತೀನಿ, ಹಾಯ್ ಮಾಡು ಮತ್ತೆ. ಹಾಯ್, ನಾನು ನಮ್ಮ ಗಿಣಿ ಬಂದ್ವಿ. ಪಪ್ಪಿ ಕೊಡು ಮಗಳೇ ಒಂದು.
ಹಾಗೆ ಕಡಲೆಬೇಳೆ ಒಬ್ಬಟ್ಟಿಗೆ ಅಂತ ಎಲ್ಲನೂ ರೆಡಿ ಮಾಡಿ ಇಟ್ಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗಿದ್ದಂಥದ್ದು. ಹಾಗಾಗಿ ನಮ್ಮ ಅಕ್ಕ ಅವಳು ಒಬ್ಬಟ್ಟನ್ನ ತಟ್ಕೊಡ್ತಾಯಿದ್ಲು, ನಾನು ಬೇಯಿಸ್ತಿದ್ದೆ. ಫಸ್ಟ್ ಫಸ್ಟ್ ಫನ್ ಅಲ್ವಾ, ಹಾಗಾಗಿ ಅದು ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ, ಅಂದರೆ ರೌಂಡಾಗಿ ಬಂದಿರಲಿಲ್ಲ. ಅದನ್ನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು ಕೂತಿದ್ದೆ. ಆದರೆ ಜಾಸ್ತಿ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ family ಎಲ್ಲ ಕೂತ್ಕೊಂಡು ಮಾತಾಡ್ತಾಯಿದ್ರು ಹಾಗೆ ಹೀಗೆ ಅಂತ. ಹಾಗಾಗಿ
ಹಾಂ,
ಊಟ
ವೀಡಿಯೋ ಕ್ಯಾಪ್ಚರ್
ಮಾಡ್ತೀವಿ.
ಖಾಲಾಗಿದೆ.
ಮಾಡೋಕ್ಕಾಗಿಲ್ಲ.
ಇವಾಗ ನಾವು ಬ್ರಷ್ ಮಾಡ್ತಾ ಇದ್ದೀವಿ.
ನಾಷ್ಟ ಮಾಡ್ಕೊಂಡು ನಾಷ್ಟನೂ ಮಾಡ್ಬೋದಾ? ಚಪಾತಿ ಕಳ್ಸು ಅಂದ್ರು ನೋಡಿ ಹೆಂಗಾಡ್ತಾವಳೆ
ಹಾಯ್ ಐಶ್ವರ್ಯ. ಅಕ್ಕ ಅವರು ಮನೆ ಕಸ ಎಲ್ಲನೂ ಗುಡಿಸ್ತಾ ಇದ್ದಾರೆ. ಇನ್ನೊಬ್ರು ಕೂಡ ಅಲ್ಲೂ ಜೊತೆ ಇದೆ. ಬನ್ನಿ ತಿಂಡಿಗೆ ನೋಡಿ, ಬಿಸಿ ಬಿಸಿ ಬಾತ್, ಹಾಗೆ ಅದಕ್ಕೆ ನಂಚ್ಕೊಳ್ಳೋಕೆ ಪಲ್ಯ.
ರಾತ್ರಿ ಏನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅಷ್ಟೇ ವಿಡಿಯೋ ಮಾಡಿದ್ದು. ಇನ್ನು ಬೆಳಗ್ಗೆ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಇದು ಮಧ್ಯಾಹ್ನದ ವಿಡಿಯೋ ಆಗಿರುತ್ತೆ, ಯಾಕಂದರೆ ಎಲ್ಲ ಅಡುಗೆಗೆ ತಯಾರಿ ಮಾಡ್ಕೊತಾಯಿದ್ರು. ಹಾಗೆ ನನಗೆ ಲ್ಯಾಬ್ ಎಕ್ಸಾಮ್ ಇರೋದ್ರಿಂದ ನಾನು ಓದೋದ್ರಲ್ಲಿ ಬ್ಯುಸಿ ಆಗೋದೆ ಸ್ವಲ್ಪ, ಅಂದರೆ ಅಷ್ಟೇನು ಓದಿರಲಿಲ್ಲ, ಆದರೂ ಸ್ವಲ್ಪ ಓದಲಿಕ್ಕೆ ಅಂತ ಕೂತಿದ್ದೆ. ಮನೇಲಿ ತುಂಬ ನೆಂಟರಿದ್ರೆ ಓದೋಕ್ಕೆ ಮನಸ್ಸು ಬರೋಲ್ಲ.
ಸ್ವಲ್ಪ ಓದಿದ್ದೀನಿ ಅಷ್ಟೇ, ಜಾಸ್ತಿ ಏನು ಓದಿಲ್ಲ. ಬೇಜಾರಾಗ್ತಾದೆ ಗೈಸ್ ಓದಿದ್ದಕ್ಕೆ, ಏನು ಮಾಡೋದು ಗೊತ್ತು. ನೋಡಿ ಹಬ್ಬದಿಂದ ಯಾವ ಗತಿ ನಮ್ಮದು.
ನೋಡಿ ಗೈಸ್. ನಾಳೆ ಇವ್ರ ಇವರಿಬ್ರು ಫೈನಲ್ ಇಯರ್ಸ್, ಇವಳು ಫಸ್ಟ್ ಇಯರ್ಸ್. ಇವಳ್ದು ಪ್ರಾಕ್ಟಿಕಲ್ ಎಕ್ಸಾಮ್, ಇವರಿಬ್ರದ್ದು ಥಿಯರಿ ಎಕ್ಸಾಮ್. ನೋಡೋಕೈತಲ್ಲ ಇವತ್ತು ಹಬ್ಬದ ದಿನನೂ.
ಥಿಯರಿನ ನಮ್ದು
ಈ ಎತ್ರ ಕತ್ತಾ ಅಲ್ಲಿ.
ಥಿಯರಿ ಎಕ್ಸಾಮ್ ಅಲ್ಲ ನಮ್ದು. ನಮ್ದು ಪ್ರಾಕ್ಟಿಕಲ್ ಎಕ್ಸಾಮೇ.
ಏಯ್, ಥಿಯರಿ ಎಕ್ಸಾಮ್ ಎಂತ ಪ್ರಾಕ್ಟಿಕಲು?
ಯಾವ್ದಿದು?
ಏನು ನಿಮ್ಮ ಸೈನ್ಸಾ? ಕಾಮರ್ಸ್ ತಗೊಬಿಟ್ಟು ಪ್ರಾಕ್ಟಿಕಲ್ ಇದೆಲ್ಲ ಪ್ರಾಬ್ಲಮ್ಸ್, ಪ್ರಾಕ್ಟಿಕಲ್ ಕ್ವಶನ್ಸ್ ಅಷ್ಟೇ ತಾನೇ?
ಇದನ್ನ ಏನ ಇದನ್ನ ಥಿಯರಿ ಅಂತಾರೆ ಈ ಸಬ್ಜೆಕ್ಟ್ನ. ಜಿಮ್ ಕೊಡೆ ದೊಡ್ಡಮ್ಮ.
ಬೇಡ ಬೇಡ
ಇವಳ್ದು main B C A first year guys. ಅದು ಹಿಂಗಾಗಿ ಆ್ಯಸ್ ಯೂಶುವಲ್ ಮುಖ ಪರಿಚಯ ಇರುತ್ತೆ.
ಸಾಕು ಬಿಡಪ್ಪ. ಆಹಾ, ನನ್ನೇ ಮುಖ ಪರಿಚಯ ಅಂತ. ಟೈಮು ಬಂದು ಆರೂವರೆ ಆಗಿದೆ. ಓದಲಿಕ್ಕೆ ಅಂತ ಬರ್ಕೊಂಡಿದ್ದೀನಿ, ಬಟ್ ಓದಕ್ಕೆ ಮೂಡಿಲ್ಲ, ಏನು ಮಾಡೋದು ಅಂತ ಗೊತ್ತಿಲ್ಲ. ನೀವು ಒಂದೇ ದಿನದಲ್ಲಿ ಟ್ವೆಂಟಿ ಪ್ರೋಗ್ರಾಮ್ಸ್ ಕಲಿಬೇಕು, ನೋಡೋಣ ಹೆಂಗಾಗುತ್ತೆ ಅಂತ ನೋಡುವ ಬನ್ನಿ. ಹಾಗೆ ನಮ್ಮ ಸಿಸ್ಟರ್ ಏನು ಮಾಡ್ತಿದ್ದಾರೆ ಅಂದರೆ, ಅವ್ರದ್ದು ಫುಲ್ಲು ಪಾಪ ಬೆಳಗ್ಗೆಯಿಂದ ಕೆಲಸ, ಪಾತ್ರೆ ಎಲ್ಲ ಬೆಳಗಿ ಅದನ್ನು ಒರೆಸಿ ಅದ್ರ ಜಾಗಕ್ಕೆ ಸಾಕಿಸ್ತಾ ಇದ್ದಾರೆ. ಹಾಗೆ ಇನ್ನೊಬ್ರು ಸಿಸ್ಟರ್ ಏನು ಮಾಡ್ತಿದ್ದಾರೆ ಅಂತ ಮತ್ತೆ ನಿಮ್ಗೆ ತೋರಿಸ್ತೀನಿ.
ಎಲ್ಲ ನೋಡಿ ಬಾಗ್ಲ ಹತ್ರ ಬಂದು ನಿಂತಿದ್ದಾಳೆ. ಅವಳದು ಎಕ್ಸಾಮ್ ಇದೆ, ಅವಳು ಓದ್ತಾ ಇಲ್ಲ. ನೋಡುವ ಏನಾಗುತ್ತೆ ಅಂತ. Keep watch, bye bye. ನಾನು ಹಾಗೆ ನಮ್ಮ ಅಕ್ಕ ನಮ್ಮ ಮಾವ ಅವರು ನಾಟಕಕ್ಕೆ ಹೋಗ್ತಾ ಇದ್ದೇವೆ ಗೈಸ್. ನೋಡಿ ಮಾವ ವಿಡಿಯೋ ಮಾಡ್ತಿದ್ದೆ.
ನೋಡಿ, ಇದು ಒಂದು ವರ್ಷಕ್ಕೆ ಒಂದು ಸಲ ಮಾಡೋದ್ರಿಂದ ಗ್ರಾಮ ದೇವತೆ ಹಬ್ಬನ, ಹಾಗಾಗಿ ಇದನ್ನು ಈ ಥರ ಲೈಟ್ಸ್ ಎಲ್ಲ ಹಾಕಿರ್ತಾರೆ. ನಾನು ನಮ್ಮ ಮನೆಯಿಂದ ನಾಟಕಕ್ಕೆ ಹೋಗೋಕ್ಕೇನು ಜಾಸ್ತಿ ದೂರ ಇಲ್ಲ, ಹಾಗಾಗಿ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟನ್ನು ವೀಡಿಯೋ ಮಾಡಿದ್ದೀನಿ. ಇವಾಗ ನಾನು ನಮ್ಮಕ್ಕ ಹೇಳ್ದ್ನಲ್ಲ ಆವಾಗಲೇ ಎಷ್ಟು ಜನ ಹೊರಟಿದ್ದೀವಿ. ಲೈಟ್ ಬೆಳಕು ಒಳ್ಳೆ ಚೆನ್ನಾಗಿತ್ತು ಅನಿಸುತ್ತೆ. ನಾವು ಹೋಗುವಷ್ಟರೊಳಗಡೆ ಒನ್ ಟೆನ್ ಹತ್ತು ಮುಕ್ಕಾಲಾಗಿತ್ತು. ಅಲ್ಲಿ ಹನ್ನೊಂದು ಗಂಟೆ ಆದರೂ ಇನ್ನೂ ಸ್ಟಾರ್ಟೇ ಆಗಿರಲಿಲ್ಲ ನಾಟಕ. ಹನ್ನೊಂದು ಹನ್ನೊಂದು ಕಾಲು ಆದಮೇಲೆ ಸ್ಟಾರ್ಟ್ ಆಗಿದ್ದು. ಹಾಗೆ ಇದು ನಮ್ಮ ಕುಲದೇವತೆ ಅಂದರೆ ಕಾಳಿಕಾಂಬೆ.
ಇವಾಗ ಎರಡು ಹೊತ್ತಾಗಿದೆ. ಇವಾಗ ನಾವು ಮನೆಗೆ ಹೋಗ್ತಾ ಇದೀವಿ. ಯಾಕೆಂದ್ರೆ ನಾಳೆ ನನಗೆ ಲ್ಯಾಬ್ ಟೆಸ್ಟ್ ಅಂದರೆ ಲ್ಯಾಬ್ ಎಕ್ಸಾಮ್ ಇದೆ, ಹಾಗಾಗಿ ಹೋಗ್ತಾ ಇದೀವಿ.
ನಿನ್ನೆ ಸಂಜೆ ಮೇಲೆ ಸ್ವಲ್ಪ ತಲೆನೋವು ಅಂತ ಜಾಸ್ತಿ ಓದಿರಲಿಲ್ಲ, ಹಾಗಾಗಿ ಬಂದಿದ್ದೆ ಎರಡೂವರೆ ನಾಟಕದಿಂದ. ಎದ್ದಾಗ ಆರು ಮುಕ್ಕಾಲಾಗಿತ್ತು. ಒಂದು ನಾಲ್ಕೂವರೆ ಗಂಟೆ ಟೈಮ್ ನಿದ್ದೆ ಮಾಡಿದ್ದೀನಿ, ಹಾಗಾಗಿ ಇನ್ನೂ ನಿದ್ದೆ ಬರ್ತಿತ್ತು. ಹಾಗೂ ಸ್ವಲ್ಪ ಓದ್ಕೊಂಡು ರೆಡಿಯಾಗಿಬಿಟ್ಟು ಹೋದೆ. ಆದರೆ ಬಟ್ ನಾನು ಕಲ್ತಿರೋದು ಬಂದಿತ್ತು, ಆದರೆ ಔಟ್ಪುಟ್ಟೇ ಬರಲಿಲ್ಲ. ಅದೊಂದು ಬೇಜಾರಿನ ವಿಷಯ. ಇವಾಗ ನಾನು ಹಾಗೆ ನಮ್ಮ ಅಕ್ಕ, ಅಂದರೆ ಇದು ಸಂಜೆ ಒಂದು ಆರು ಗಂಟೆ ಆಗಿದೆ ಅಂದ್ಕೊಳ್ಳಿ, ನೆಂಟರೆಲ್ಲ ಹೊರಟೋಗಿದ್ರು, ನಾನು ಬರೋಷ್ಟರೊಳಗಡೆ.
ಪಾತ್ರೆ ಎಲ್ಲ ತೊಳೆದಾಯ್ತು. ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಅದನ್ನೆಲ್ಲ ಸ್ವಲ್ಪ ಜೋಡಿಸಿ ಇವಾಗ ಟೀ ಕುಡಿತಾ ಇದ್ದೀವಿ.
ಇವಾಗ ನಾನು ಹೋಗಿ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೆ, ಅದನ್ನು ಸ್ವಲ್ಪ ತೋರಿಸ್ತೀನಿ.
ಆಗ ಟೈಮ್ ಬಂದು ಒಂದು ಎಂಟು ಗಂಟೆ ಆಗಿದೆ ಅಷ್ಟೇ. ಹಾಗೆ ಈ ವ್ಲಾಗು ಇಷ್ಟ ಗೈಸ್. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ subscribe to Manjachar Kutumba YouTube channel. Please please subscribe ಮಾಡಿ. ಹಾಗೂ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. Love you guys, bye bye.